ಹಲೋ ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಇಂಗ್ಲೀಷ್ ಪಠ್ಯಪುಸ್ತಕದಲ್ಲಿ ಬರುವಂತಹ ಲವ್ ಫಾರ್ ಅನಿಮಲ್ಸ್ ಅನ್ನುವಂತಹ ಒಂದು ಲೆಸನನ್ನು ನೋಡೋಣ. ಇನ್ನು ಯಾರಾದರೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಬನ್ನಿ ನೋಡೋಣ. ಇಲ್ಲಿ ವಾರ್ಮ್ ಅಪ್ ಆ್ಯಕ್ಟಿವಿಟಿಯಲ್ಲಿ ಇಲ್ಲಿ ನೀವು ಯಾವುದಾದ್ರೂ ಪ್ರಾಣಿಗಳನ್ನು ನೋಡಿದಿರಲ್ಲ, ಇದಕ್ಕೆ ಮ್ಯಾಚ್ ಆಗುವಂತಹ ಒಂದು ಪ್ರಾಣಿಗಳ ಹೆಸರನ್ನು ಬರಿಬೇಕು ಮಕ್ಕಳೇ. ಬನ್ನಿ, ಇಲ್ಲಿ ಓ ಅಂತ ಕೊಟ್ಟಿದ್ದಾರಲ್ಲ, ಆಕ್ಸ್ ಅಂತ ಬರಿಬೇಕು. ಏನು? ಆಕ್ಸ್. ಇದು ಕೌ, ಕೌ ಅಥವಾ ಡಾಗ್ ಆಗುತ್ತೆ. ಇದೇನಾಗುತ್ತೆ? Goat, goat. Okay, gorilla, gorilla. ಇದು ಕಾಂಗ್ರೋ, ಕಾ ಗ kangaroo. Crocodile, crocodile. Next task B ನೋಡಿ ಮಕ್ಕಳೇ. Discuss in the group how animals are helpful to us. After you discuss, write down in the space, provide the names of animals and how they are useful to us. ನೋಡಿ ಮಕ್ಕಳೇ, ಇಲ್ಲಿ ನಿಮಗೆ ಪ್ರಾಣಿಗಳು ಯಾವುದಕ್ಕಾಗಿ ಯೂಸ್ ಇದ್ದಾವೆ, ಯಾವುದಕ್ಕಾಗಿ ಉಪಯೋಗವಿದ್ದಾವೆ ಅನ್ನುವಂಥದ್ದನ್ನು ನೋಡೋಣ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆಕ್ಸ್, ಆಕ್ಸ್ ಅಂದರೆ ಎತ್ತು. ಎತ್ತು ಏನು ಮಾಡುತ್ತೆ? ವ್ಯವಸಾಯವನ್ನು ಮಾಡುತ್ತೆ. ಏನು ಮಾಡುತ್ತೆ? ವ್ಯವಸಾಯವನ್ನು ಮಾಡುತ್ತೆ. ಡಾಗ್ ಬಂದು watching the home. Cow give us milk. Horse, it's useful to travel. Next ನೋಡಿ, the school bells rings. It's is 4:15 in the evening. Lucy and Nitin are returning home from school. ಏನಾಗಿತ್ತು ಅಂತಂದರೆ, ಲೂಸಿ ಮತ್ತು ನಿತಿನ್ ಅನ್ನುವಂತಹ ಇಬ್ಬರು ಶಾಲಾ ವಿದ್ಯಾರ್ಥಿಗಳು ಏನಂತಂದರೆ ಮನೆಗೆ ಹೋಗ್ತಾಯಿದ್ರು ಸ್ಕೂಲಿಂದ. ಎಷ್ಟು ಗಂಟೆಗೆ ಹೋಗ್ತಾಯಿದ್ರು? 4:15 ನಿಮಿಷಕ್ಕೆ ಹೋಗ್ತಾಯಿದ್ರು. 4:15 ಇನ್ the evening ಅಂದರೆ ಸಾಯಂಕಾಲ ಹೋಗ್ತಾಯಿದ್ರು. They see a man, ಅವರು ಒಬ್ಬ ವ್ಯಕ್ತಿಯನ್ನು ನೋಡ್ತಾರಂತೆ. Walking with his pet dog, ಆ ವ್ಯಕ್ತಿಯ ಜೊತೆಗೆ ಅವನು ಪ್ರೀತಿಯಿಂದ ನೋಡ್ಕೊಳ್ತಿರುವಂತಹ The man is trying to tell his dog. ಏನಂತಂದರೆ ಅವನು ನಾಯಿಗೆ ಏನೋ ಹೇಳ್ತಾ ಇದ್ನಂತೆ, ಅವನ್ನ ನೋಡ್ತಾ ಇದ್ರಂತೆ. ಸಮಥಿಂಗ್, ಅವನು ಅವನ ನಾಯಿಗೆ ಏನೋ ಹೇಳ್ತಾ ಇದ್ನಂತೆ. The dog seems to be answering him by barking. ಆ ನಾಯಿ ಏನಂತಂದರೆ ಬೊಗಳ್ತಾ ಬೊಗಳ್ತಾ ಅವನಿಗೆ, ಆ ವ್ಯಕ್ತಿಗೆ ಉತ್ತರವನ್ನು ಕೊಡ್ತಾ ಇತ್ತಂತೆ. ವಾಚಿಂಗ್ this Lucy, Lucy ಏನು ಮಾಡ್ತಾಳೆ ನೋಡಿ ಒಂದು ರಿಮೆಂಬರ್ ಮಾಡ್ಕೊತಾಳೆ. ರಿಮೆಂಬರ್ ಅಂದರೆ ನೆನಪು ಮಾಡ್ಕೊಳ್ಳೋದು. ಏನನ್ನ ನೆನಪು ಮಾಡ್ಕೊಳ್ತಾಳೆ? ರಮಣ ಮಹರ್ಷಿ, ರಮಣ ಮಹರ್ಷಿಯನ್ನು ನೆನಪು ಮಾಡ್ಕೊತಾಳೆ. Lucy remember Ramana Maharshi. Lucy, "Do you know anything about Bhagavan Ramana Maharshi?" Lucy ಕೇಳ್ತಾಳಂತೆ ನಿತಿನ್ ನನಗೆ, ನಿನಗೆ ರಮಣ ಮಹರ್ಷಿ ಅವರ ಬಗ್ಗೆ ಗೊತ್ತಾ ಅಂತ ಕೇಳ್ತಾನೆ. ನಿತಿನ್, "No, I don't what special about him." ನನಗೆ ಅವ್ರ ಬಗ್ಗೆ ಏನು ವಿಶೇಷ ಗೊತ್ತಿಲ್ಲ ಅಂತ ನಿತಿನ್ ಹೇಳ್ತಾನಂತೆ. ಲೂಸಿ ಹೇಳ್ತಾಳಂತೆ, Shri Bhagavan Maharshi Ramana Maharshi loved animal and birds. ಅವ್ರೇನಂತಂದರೆ ಪ್ರಾಣಿಗಳನ್ನು ಮತ್ತು ಪಕ್ಷಿಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ನಿತಿನ್ ಅಂತ ಹೇಳ್ತಾಳೆ. ಆವಾಗ ನಿತಿನ್ ಹೇಳ್ತಾನೆ, "Can you tell me more about Ramana Maharshi, Lucy? ನನಗೆ ಹೇಳ್ತೀಯಾ ರಮಣ ಮಹರ್ಷಿ ಅವರ ಬಗ್ಗೆ ಅಂತ ಹೇಳ್ತಾಳೆ. ನೆಕ್ಸ್ಟ್ ಲೂಸಿ ಹೇಳ್ತಾಳೆ, ಲಿಸನ್, ಕೇಳು, ಹೇಳ್ತೇನೆ ಕೇಳು. Even animals were attracted to him. He spoke to them just as he would speak with people. ಅವ್ರನ್ನ ಪ್ರಾಣಿಗಳು ತುಂಬ ಅಟ್ರಾಕ್ಟ್ ಮಾಡ್ಕೊಳ್ತಾ ಇದ್ವಂತೆ.
ನಿತಿನ್ ಕೇಳ್ತಾನೆ, "You mean just like the man we saw talking to his dog?" ಈಗ ನಾವು ಒಂದು ವ್ಯಕ್ತಿ ನೋಡಿದ್ವಲ್ಲ ಲೂಸಿ, ಅವ್ರು ನೋಡಿದ್ರೆ ಅದೇ ಥರ ಇದ್ರ ಅವರು ರಮಣ ಮಹರ್ಷಿ ಅವರು ಅಂತ ಕೇಳ್ತಾನೆ. ಲೂಸಿ ಹೇಳ್ತಾಳೆ, "Yes, he called the dogs boys." ಅವ್ರು ಏನಂತಂದರೆ ನಾಯಿಗಳನ್ನು ಬಾಯ್ಸ್ ಅಂತ ಕರಿತಾ ಇದ್ರಂತೆ. He used to say, "Are they boys eating their food?" ಏನಂತಂದರೆ ಡಾಗ್ಸ್ಗಳನ್ನು ಬಾಯ್ಸ್ ಬನ್ನಿ ಊಟ ಮಾಡ್ತೀರಾ ಅಂತ ಕೇಳ್ತಾ ಇದ್ದಂತೆ. ನೆಕ್ಸ್ಟ್ ನಿತಿನ್, ರಿಯಲಿ? ನಿಜವಾಗ್ಲೂ? ನೆಕ್ಸ್ಟ್ ಲೂಸಿ ಹೇಳ್ತಾಳೆ, "Yes, and he called his cow Lakshmi. He used to say, 'Give Lakshmi some rice.'" ಆಕಳನ ಏನಂತ ಕರಿತಾ ಇದ್ರು ಅಂದರೆ ಲಕ್ಷ್ಮಿ ಅಂತ ಕರಿತಾ ಇದ್ರಂತೆ. ನಿತಿನ್ ನೋಡಿ, ನಿತಿನ್, "Where did he keep all these animals?" ಅವರೆಲ್ಲ ಪ್ರಾಣಿಗಳನ್ನ ಎಲ್ಲಿ ಸಲಹುತ್ತಾ ಇದ್ರು ಲೂಸಿ ಅಂತ ಕೇಳ್ತಾರೆ. ಆವಾಗ Lucy, "These animals lived in his ashrama. These animals lived in his ashrama."
He always fed the animals and birds first. He ate only after feeding them. ಅವ್ರೇನಂತಂದರೆ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಅವರ ಆಶ್ರಮದಲ್ಲಿ ಸಲಹುತ್ತಾ ಇದ್ರಂತೆ ಮತ್ತು ಅವರೆಲ್ಲ ಊಟ ಮಾಡಿದ ಮೇಲೆ ಇವರು ಊಟ ಮಾಡ್ತಾ ಇದ್ರಂತೆ. ನೆಕ್ಸ್ಟ್ ನಿತಿನ್, ಇವನ್ ಬರ್ಡ್ಸ್, ಪಕ್ಷಿಗಳು ಇದ್ವಾ ಅಂತ ಕೇಳಿದಾಗ ಲೂಸಿ ಹೇಳ್ತಾಳೆ, Yes, Ramana Maharshi called the peacocks by making sounds of their cries. ಪಿಕಾಕ್ಸ್ಗಳು ಅವುಗಳ ಚಿಲಿಪಿಲಿ, ಹಕ್ಕಿರವ ಕಲರವ ಅಂತಾರಲ್ಲ, ಅವುಗಳ ಚಿಲಿಪಿಲಿ, ಕ್ರೈಸಸ್ ಅಂದರೆ ಚಿಲಿಪಿಲಿ, ಹಕ್ಕಿಗಳ ಕಲರವ. Then they would go to him and eat the peanuts, rice and mangoes from his hands. Peanuts ಆಗ್ತಾ ಇದ್ದಂತೆ. ಪೀನಟ್ಸ್ ಅಂತಂದರೆ ಶೇಂಗಾ, ಶೇಂಗಾ ಅಂತಿರಲ್ಲ, ಶೇಂಗಾ. ರೈಸ್ ಆ್ಯಂಡ್ ಮ್ಯಾಂಗೋಸ್, ಅನ್ನ ಮತ್ತು ಹಣ್ಣುಗಳನ್ನು ಅವರ ಕೈಯಾರೆ ಅವರು ಕೊಡ್ತಾ ಇದ್ರಂತೆ. Next, That's interesting, Lucy. You will please tell me more interesting stories about Ramana Maharshi and animals? Lucy, ನನಗೆ ರಮಣ ಮಹರ್ಷಿ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟೋರಿಯನ್ನು ಹೇಳ್ತೀಯಾ ಅಂತ ಹೇಳಿದಾಗ ಲೂಸಿ ಅಂತ, Yes, listen. One day Maharshi was sitting on hill side. ಒಂದಿನ ಏನಾಗಿತ್ತು ಅಂದರೆ, ಅವರು ಗುಡಿಸಲ ಕಡೆ ಕುತ್ಕೊಂಡಾಗ a snake crawled over his leg. ಅವರ ಕಾಲುಗಳ ಮೇಲೆ ಒಂದು ಹಾವು ಬಂತಂತೆ. He did not move nor show any fear. Later someone asked him what he felt like when the snakes crawled over his legs. He replied, "Cool and soft." ಏನಾಗಿತ್ತು ಅಂತಂದರೆ, ಅವ್ರ ಕಾಲುಗಳ ಮೇಲೆ ಒಂದು ಹಾವು ಹೋಗ್ತಂತೆ. ಆ ಹಾವು ಹೋದಾಗ ಅಲ್ಲಿ ಜನರೆಲ್ಲರೂ ಕೇಳ್ತಾರೆ, ನಿಮಗೇನು ಅನ್ನಿಸ್ಲಿಲ್ವಾ ಆ ಹಾವು ಹೋಯಿತು ಅಂದಾಗ ಅವರು ಏನಂತ ಉತ್ತರ ಕೊಡ್ತಾರಂದರೆ, ನೋ, ಕೂಲ್ ಮತ್ತು ಸಾಫ್ಟು ಅಂತ ನನಗೆ ಅನಿಸ್ತು ಅಂತ ರಮಣ ಮಹರ್ಷಿಯವರು ಹೇಳಿ ಕುತ್ಕೊಂಡಂತಹ ಒಂದು. ನಿತಿನ್ ಹೇಳ್ತಾನೆ ನೋಡಿ, My God, I would have cried and run away. Did anyone kill the snakes in the ashrama? ನಾನೇನಾದರೂ ಆಗಿದ್ರಂದರೆ ನಾ ಎಲ್ಲಾದರೂ ಓಡೋಗ್ಬಿಡ್ತಾ ಇದ್ದೆ, ಯಾರಾದರೂ ಬನ್ನಿ ಬನ್ನಿ ಸಾಯಿಸಿ ಅಂತ ಕರೀತಾ ಇದ್ದೆ ಅಂತ ನಿತಿನ್ ಹೇಳ್ತಾನೆ. ಲೂಸಿ ನೋಡಿ, Lucy, Ramana Maharshi never allowed people to kill snakes in his ashrama. ಆ ಮಹರ್ಷಿಯವರು ಏನಂತಂದರೆ ಯಾವುದೇ ಒಂದು ವ್ಯಕ್ತಿಗಳನ್ನು ಕರಿತಾ ಇರಲಿಲ್ಲಂತೆ ಹಾವುಗಳನ್ನು ಸಾಯಿಸೋಕೆ. He said, ಅವ್ರು ಏನಂತ ಹೇಳ್ತಾ ಇದ್ರು ಅಂದರೆ, "We have come to their home and we have no right to trouble them."
We have no right to trouble them. ಅವುಗಳಿಗೆ ತೊಂದರೆ ಕೊಡುವಂಥ ಹಕ್ಕು ಯಾರಿಗೂ ಇಲ್ಲ. Do not trouble us. They do not trouble us. ಅವುಗಳಿಗೆ ತೊಂದರೆಯನ್ನು ಕೊಡಬಾರ್ದು. Oh, we are nearing our homes. I will continue the story tomorrow. ನಮ್ಮ ಮನೆ ಬಂತು ನಿತಿನ, ನಾ ಹೋಗ್ತೀನಿ, ನಾನು ನಿನಗೆ ನಾಳೆ ಹೇಳ್ತೀನಿ ಕತೆನ ಅಂತ ಹೇಳಿ ನಿತಿನಿಗೆ ಲೂಸಿ ಹೇಳ್ತಾಳಂತೆ. Yes, thanks a lot. Who told you all these stories? ಏನು ನಿನಗೆ ಯಾರು ಈ ಕತೆಗಳನ್ನು ಎಲ್ಲರೂ ಹೇಳ್ತಾರೆ ಇಂಥ ಕತೆಗಳನ್ನು ಅಂತ ಕೇಳಿದಾಗ ಲೂಸಿ ಹೇಳ್ತಾಳೆ, My grandmother knows a lot of stories. She tell us stories every day. Bye. ನನಗೆ ತುಂಬ ತುಂಬ ಕತೆಗಳನ್ನು ನಮ್ಮ ಅಜ್ಜಿ ಹೇಳ್ಕೊಡ್ತಾಳೆ. ಓಕೆ, ಬಾಯ್ ಅಂತ ಲೂಸಿ ಹೇಳ್ತಾಳೆ. ನೆಕ್ಸ್ಟ್ ನಿತಿನ್ ನೋಡ್ರಿ. That's wonderful. Tell me more, tell me more tomorrow. See you, bye ಅಂತ ನಿತಿನ್ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸ್ಟೋರಿ ಮುಗೀತು ಮಕ್ಕಳೇ. ಮತ್ತು ನಾನು ವೊಕ್ಯಾಬುಲರಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡೋಣ.